ನಾವು ಇವತ್ತು ಬದನೆ ಗಿಡದ ಒಂದು ತೋಟದಲ್ಲಿದ್ದೀವಿ. ಸರ್, ತಮ್ಮ ಹೆಸರು?
ಓಬಯ್ಯ ಸರ್.
ಓಬಯ್ಯ ಅವರು. ಯಾವ ಊರು ಸರ್ ನಿಮ್ಮದು?
ಹ್ಞೂ ಸರ್, ನಮ್ಮದು ಭೀಮಗುಂಡನಹಳ್ಳಿ ಸರ್.
ಭೀಮಗುಂಡನಹಳ್ಳಿ.
ಹ್ಞೂ ಸರ್.
ಓಬಯ್ಯವರೇ, ನಮ್ಮ ಸುನೀಲ್ ಏನಿದ್ದಾರೆ ರೆಪ್ರೆಸೆಂಟೇಟಿವ್, ನಿಮಗೆ ಬಂದು ಈ ಅಲ್ಟ್ರಾ ಟು ಎಕ್ಸಾನು ಮಾರ್ಕರು ಮೂರನ್ನು ಡೆಮೋ ಮಾಡಿದ್ರು.
ಹ್ಞೂ ಸರ್.
ಯಾವಾಗ? ಒಂದು ಎಂಟತ್ತು ದಿನದ ಕೆಳಗಡೆ.
ಹ್ಞೂ ಸರ್, ಎಂಟು ದಿವಸ ಆಯಿತು.
ನೀವೇನು ಕೇಳಿದ್ರಪ್ಪ ಅಂದರೆ, ಬರ್ತಕ್ಕಂಥ ತುಂಬ ಏನೈತೆ ಇದು ಕಪ್ಪಗಾಗಬಾರ್ದು, ಬೆಳ್ಳಗೆ ಬರ್ಬೇಕಂತ.
ಹ್ಞೂ ಸರ್.
ನಿಮಗೆ ಇದ್ರ ಪ್ರಕಾರ ಏನು ಅನಿಸ್ತೈತೆ ಇವಾಗ?
ಹ್ಞೂ ಸರ್. ಸರ್ ಪರವಾಗಿಲ್ಲ ಸರ್.
ಹೊಸ್ದಾಗಿ ಬರ್ತಾ ಇರೋದು ಬರ್ತಾ ಇದೆ ತಾನೆ?
ಹಾಂ, ಬರ್ತದೆ ಸರ್. ಹಾಂ ಹ್ಞೂ ಹ್ಞೂ ಸರ್.
ನಿಮ್ಗೆ ಇನ್ನೂ ಏನು ಹೂಗಳು ಆಗಲಿ ಈಗ ಬರ್ತಕ್ಕಂಥವು ಏನಿದಾವೆ ಇವೆಲ್ಲವೂ ಆ ಥರ ಆಗಲ್ಲ, ಕಪ್ಪಾಗಲ್ಲ, ನಿಮಗೆ ಹಸಿರಾಗೆ ಇರುತ್ತೆ ಅಥವಾ ಬಿಳಿಯಾಗೆ ಇರುತ್ತೆ, ಆ ಥರ ಆಗಲ್ಲ.
ಆಗಲ್ಲ ಸರ್, ಆಗ್ತದೆ. ಹ್ಞೂ ಸರ್. ಹ್ಞೂ ಸರ್.
ನೀವು ಇದನ್ನ ಹೊಡೆದಿರೋದು ತೃಪ್ತಿಕರವಾಗಿದೆ ನಿಮಗೆ, ತೃಪ್ತಿಕರವಾಗಿದೆ.
ಹ್ಞೂ ಸರ್, ಆಯ್ತು. ಹ್ಞೂ, ಆಗೈತೆ ಸರ್.
ಮತ್ತು ಮುಂದೆ ಇದನ್ನು ಬದನೆ ಗಿಡದಲ್ಲಿ ಯಾ ಈ ಥರ ತುಂಬ ಕಪ್ಪು ಆಗೋದನ್ನ ಔಷಧಿ ಹೊಡೆಯೋದ್ರಿಂದ ರೈತರಿಗೆ ಹೆಲ್ಪ್ ಆಗ್ತಾ ಐತಲ್ವಾ?
ಹ್ಞೂ ಸರ್, ಆಗ್ತದೆ.
ಈ ಇದು ಇದು ಈ ಪ್ರಾಡಕ್ಟು ಅಲ್ಟ್ರಾ ಟು ಎಕ್ಸಾನು ಮಾರ್ಕರು ಎಲ್ಲರೂ ಹೊಡಿಬೋದಲ್ವಾ?
ಹ್ಞೂ ಸರ್, ಆಗ್ತದೆ ಸರ್. ಆಗ್ತದೆ ಸರ್. ಅವು ಹೌದು ಸರ್.
ಸೊ ತೃಪ್ತಿ ಇದೆ ನಿಮಗೆ.
Okay sir.
ನಿಮಗೆ ಏನು ಅನ್ನಿಸ್ತು ಬೇರೆ ಕಡೆ ಹೋದಾಗ ನಮ್ಮ ಸುನೀಲು ನಮ್ಮ ಸಲಹೆಗೆ
ಸರ್, ಇಲ್ಲ ಇಲ್ಲ ಸರ್, ಕೇಳ್ರಿ, ಅವ್ರನ್ನೇ ಕೇಳ್ರಿ. ನಾನು ಏನಂದೆ ಅವತ್ತು ಬಂದು ಹೊಡೆದಾಗ ನಿನ್ಗೆ ಏನಂತ ಅಂದ್ರೆ ನಾನು ಫೋನ್ ಮಾಡಲ್ಲ, ರಿಪೀಟ್ ಹಂಗೆ ಹೇಳ್ತೆ ಸರ್. ಪರವಾಗಿಲ್ಲ ಸರ್, ನೀವು ಕೊಟ್ಟಿದ್ದಕ್ಕೆ ನಾವು ಉಳ್ಕಂದೆ ಸರ್ ಅಂತಂತಂದು.
ಉಳ್ಕೊಂಡೆ ಅಂದರೆ, ಸೊ ನೀವು ಹೋಗಿ ಹೇಳ್ಬೇಕು ಭೂಮಿಪುತ್ರದಾಗ ಕೂಡ ಎಲ್ಲರಿಗೂ.
ಹ್ಞೂ ಸರ್, ಉಳ್ಕ. ಹ್ಞೂ, ಯಾಳೆ ಹೇಳಿದ್ ಸರ್ ನಾನು ಅವ್ರಿಗೆ ಹೇಳ್ದೆ, ನೀವು ಏನು ಮಾಡಿದ್ರೆ ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ,
ಏನಂದ್ರು ಅವರು? ಹ್ಞೂ,
ನೋಡಿ ಅಲ್ಲಿ
ಅವರೇ ಕೊಟ್ಟಿದ್ದಕ್ಕೆ ಕಂಟ್ರೋಲ್ ಮಾಡಾಕತ್ತೆ ಅಂತ ಹೇಳ್ತಾರೆ ಸರ್.
ಭಾರಿ ಚೆನ್ನಾಗಿ ಬರ್ತಾ ಇದೆ
ಭೀಮಣ್ಣ,
ಹಾಂ ಸರ್.
ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ
ನೋಡಿ ಹೋಗೋಣ, ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ ತುಂಬು.
ಹ್ಞೂ ಸರ್. ಹ್ಞೂ ಸರ್,
ನೋಡಿ.
ಇದಕ್ಕೆ ರೋಗ ಬರಲ್ಲ ನೆಕ್ಸ್ಟ್.
ಪರವಾಗಿಲ್ಲ ಪರವಾಗಿಲ್ಲ ಸರ್.
ಹ್ಞೂ ನೋಡಿ, ಈಗ ಇನ್ನೊಂದು ಸಲ ಬೇಕು ಬೇಕು ಇನ್ನೊಂದು ಬರ್ಕೊಡ್ತೀವಿ ಈಗ, ಮತ್ತೆ ಬರ್ಕೊಡೋಣ ಈಗ.
ಸರ್, ಫ್ಯಾಷ ಇನ್ನೊಂದು ಸ್ಪ್ರೇರಿಗೆ ಹಂಗೆ ಹಿಂದೆಲೆ ಅದು ಏನು ಮಾಡಿದ್ರೆ. ಹ್ಞೂ ಸರ್, ಬರ್ಕೊಡ್ರಿ ಸರ್. ಹ್ಞೂ.
ಅಥವಾ ಇದು ಚೀಟಿದೆ ಎಲ್ಲಿದೆ?
ಐತೆ ಸರ್.